ಪುಷ್ಪನಿಗೆ ಇದೀಗ ಪಶ್ಚಾತಾಪ ಕಾಡ್ತಾ ಇದೆ ಅಲ್ಲು ಅರ್ಜುನ್ಗೆ ಇದೀಗ ಪಶ್ಚಾತ್ತಾಪ ಕಾಡ್ತಾ ಇದೆ ಮೃತ ಅಭಿಮಾನಿ ರೇವತಿ ಕುಟುಂಬಕ್ಕೆ ಕ್ಷಮೆ ಕೇಳಿದ್ದಾರೆ ಅಲ್ಲು ಅರ್ಜುನ್ ಇದಕ್ಕೆ ಸಂಬಂಧಪಟ್ಟಂತೆ ಘಟನೆ ಬಗ್ಗೆ ಮಹಿಳೆ ಕುಟುಂಬಕ್ಕೆ ನಾನು ಕ್ಷಮೆ ಕೇಳ್ತೇನೆ ಅವರ ಕುಟುಂಬವನ್ನ ನಾನು ಭೇಟಿ ಕೂಡ ಮಾಡ್ತೀನಿ ಅಂತ ಅಲ್ಲು ಅರ್ಜುನ್ ಅವರು ಹೇಳಿಕೆ ಕೊಟ್ಟಿದ್ದಾರೆ ನಾನು ಥಿಯೇಟರ್ ಒಳಗೆ ಕುಟುಂಬಸ್ಥರ ಜೊತೆ ಸಿನಿಮಾ ನೋಡ್ತಾ ಇದ್ದೆ ಕುಟುಂಬಸ್ಥರ ಜೊತೆಯಲ್ಲಿ ಸಿನಿಮಾ ನೋಡ್ತಾ ಇದ್ದೆ ಥಿಯೇಟರ್ನ ಹೊರಗೆ ಕಾಲ್ತುಳಿತವಾಗಿ ದುರಂತ ಸಂಭವಿಸಿದೆ ಅದರ ಬಗ್ಗೆ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ನನ್ನ ಸಿನಿ ಜೀವನದಲ್ಲಿ ಇದುವರೆಗೂ ಕೂಡ ಈ ರೀತಿಯದ್ದ ಘಟನೆಗಳು ಆಗಿರಲಿಲ್ಲ ಈ ಘಟನೆಗೆ ನಾನು ಎಲ್ಲರಲ್ಲೂ ಕ್ಷಮೆ ಕೇಳ್ತೀನಿ ಅಂತ ಅಲ್ಲು ಅರ್ಜುನ್ ಹೇಳಿಕೆ ಕೊಟ್ಟಿದ್ದಾರೆ over for all your love and support. Thank you so much. I'm uh, genuinely touched by every everybody's love from all over the country and everywhere for all the industries, all the people, all the states. Thank you so much for all the love and especially my fans. Thank you, Andy Thank you. I love you, my fans. Thank you so much for your unconditional love and support. And uh, of course, I cannot finish it without saying the thanks to the uh, media. Thank you so much. I like to thank the entire media for all your love and support. ఫ్యామిలీ ఫ్యామిలీ నేను ఒకటే చెప్తానండి ఆన్స్ అగైన్ We're extremely sorry for the family, and I will personally be there to support them in whatever way possible. It's purely accidental. I'm inside a cinema theater watching a film with my family, and an accident happened outside. Which yeah, I was inside a theater watching a movie with my family, and uh, the accident happened outside. It's purely of no direct connection to me. It's purely accidental, purely unintentional. And my love and sympathies are genuinely there with the family, and I'll be there to, you know, to be there. I'll be there for, I'll be there to support. I'd like to thank everybody from all over for all your love and support. Thank you so much. I'm uh, genuinely touched by every everybody's love from all over the country and everywhere, from all the industries, all the people, all the states. Thank you so much for all the love, and especially my fans. Thank you, Anand. Thank you. I love you, my fans. Thank you so much for your unconditional love and support. ಐ ಕೆನ್ ನಾಟ್ ವಿತೌಟ್ ಸೆಯಿಂಗ್ ಥ್ಯಾಂಕ್ಸ್ ಟು ದ ಮೀಡಿಯಾ ಥ್ಯಾಂಕ್ ಯು ಸೋ ಮಚ್ ಐ ಲೈಕ್ ಯುಸ್ ಎಕ್ಸ್ಟ್ರೀಮ್ಲಿ ಸಾರಿ ಫಾರ್ ಐ ವಿಲ್ಪೋರ್ಟ್ ಇದು ಅಲ್ಲು ಅರ್ಜುನ್ ಅವರು ಬಿಡುಗಡೆಯಾಗಿ ತಮ್ಮ ನಿವಾಸಕ್ಕೆ ಅಂದರೆ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಆಡಿದಂತಹ ಮಾತುಗಳು ಈ ಘಟನೆಗೆ ಸಂಬಂಧಪಟ್ಟಂತೆ ನನಗೆ ತುಂಬ ನೋವಾಗಿದೆ ಕುಟುಂಬಸ್ಥರ ಜೊತೆಯಲ್ಲಿ ಸಿನಿಮಾ ನೋಡೋದಕ್ಕೆ ಅಂತ ಹೋಗಿದ್ವಿ ಪ್ರೀಮಿಯರ್ ಶೋ ಆಯೋಜನೆ ಮಾಡಿದರು ಘಟನೆ ನಡೆದಿರುವಂತಹ ಸಂದರ್ಭದಲ್ಲಿ ಆ ಘಟನೆ ನಡೆದಿದೆ ಅನ್ನುವಂಥದ್ದು ಕೂಡ ನನಗೆ ಗೊತ್ತಿರಲಿಲ್ಲ ಸಿನಿಮಾ ನೋಡ್ತಾ ಇದ್ವಿ ಆದರೆ ಆ ತುಳಿತಕ್ಕೆ ಓರ್ವ ಮಹಿಳೆ ಬಲಿಯಾಗಿರುವಂತಹ ಘಟನೆ ತುಂಬ ದುರದೃಷ್ಟಕರ ಈ ಘಟನೆಗೆ ನಾನು ಕಾರಣೀಭೂತ ಅಂತ ನನ್ನ ಮೇಲೆ ಆರೋಪಗಳು ಕೂಡ ಕೇಳಿಬಂತು ಆದರೆ ಈ ಘಟನೆ ಆಗಿರುವಂಥದ್ದು ನನಗೆ ಗೊತ್ತಿಲ್ಲ ಅಂತ ಅಲ್ಲು ಅರ್ಜುನ್ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಇದರ ಜೊತೆಗೆ ಕಾನೂನಾತ್ಮಕವಾಗಿ ಏನು ಕ್ರಮ ಕೈಗೊಂಡಿದ್ದಾರೆ ಅದೆಲ್ಲದಕ್ಕೂ ಕೂಡ ನಾನು ತಲೆಬಾಗ್ತೀನಿ ಕಾನೂನಿಗೆ ನಾನು ಬಾಗ್ತೀನಿ ಅದೇ ರೀತಿ ಈ ಒಂದು ವಿಚಾರದಲ್ಲಿ ತಮ್ಮನ್ನು ಬೆಂಬಲಿಸಿದಂತಹ ಅಭಿಮಾನಿಗಳು ಅದೇ ರೀತಿ ಮಾಧ್ಯಮಗಳಿಗೂ ಕೂಡ ಅವರು ಧನ್ಯವಾದ ತಿಳಿಸಿದರು ಇನ್ನು ಇದೇ ರೀತಿಯಾಗಿ ಈಗ ಸಾವನ್ನಪ್ಪಿರುವಂತಹ ಮಹಿಳೆ ಏನಿದ್ದಾರೆ ರೇವತಿ ಅವರು ಅವರ ಕುಟುಂಬಕ್ಕೂ ಕೂಡ ಭೇಟಿ ಕೊಡ್ತೀನಿ ಅನ್ನುವಂತಹ ಮಾತನ್ನು ಈಗ ಅಲ್ಲು ಅರ್ಜುನ್ ಅವರು ಹೇಳಿರುವಂಥದ್ದು ಅವರ ಕುಟುಂಬಸ್ಥರನ್ನು ನಾನು ಪರ್ಸನಲಿ ಭೇಟಿ ಹಾಕ್ತೀನಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರೊಂದಿಗೆ ಮಾತನಾಡಿ ಸಾಂತ್ವನ ಹೇಳ್ತೀನಿ ಅನ್ನುವಂತಹ ಮಾತನ್ನು ಅಲ್ಲು ಅರ್ಜುನ್ ಹೇಳಿದ್ದಾರೆ